ದಕ್ಷಿಣ ಕನ್ನಡ ಜಿಲ್ಲಾ ಟೂರಿಸ್ಟ್ ಕಾರು ಮತ್ತು ವ್ಯಾನ್ ಚಾಲಕ ಮಾಲಕರ ಸಂಘದಿಂದ ಬಂಟ್ವಾಳದ ಆಡಳಿತ ಸೌಧದ ಮುಂಭಾಗ ಪ್ರತಿಭಟನೆ ನಡೆಯಿತು. ಚುನಾವಣಾ ವಾಹನವಾಗಿ ಬಳಸಲಾಗುವ ಟೂರಿಸ್ಟ್ ಕಾರು ವ್ಯಾನುಗಳಿಗೆ ಕಳೆದ ಎರಡ್ ಸಾವಿರದ ಇಪ್ಪತ್ತ ಮೂರರ ವಿಧಾನಸಭಾ ಚುನಾವಣೆ ಸಂದರ್ಭ ನೀಡಬೇಕಾಗಿದ್ದ ಬಾಡಿಗೆಯನ್ನ ಇನ್ನೂ ನೀಡಿಲ್ಲ ಎಂದು ಆರೋಪಿಸಿ ಟೂರಿಸ್ಟ್ ಕಾರು ವ್ಯಾನ್ ಚಾಲಕ ಮಾಲಕರ ಸಂಘದ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿದರು. ಬಳಿಕ ಬಂಟ್ವಾಳ ತಹಶೀಲ್ದಾರ್ ಅರ್ಚನಾ ಭಟ್ ಅವರಿಗೆ ಮನವಿ ಸಲ್ಲಿಸಿದ ಪ್ರತಿಭಟನಾಕಾರರು ಸಮಸ್ಯೆಯನ್ನು ಶೀಘ್ರ ಪರಿಹರಿಸುವಂತೆ ಒತ್ತಾಯಿಸಿದರು.
ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ವಾಹನಗಳಿಗೆ ಸರ್ಕಾರ ದಿನ ಬಾಡಿಗೆ ಇಷ್ಟು, ಕಿಲೋಮೀಟರ್ಗೆ ಇಷ್ಟು ಅಂತೇಳಿ ನಿಗದಿ ಮಾಡಿ ಒಂದು ಆದೇಶ ಹೊರಡಿದೆ. ಅದೇ ಪ್ರಕಾರ ನಾವು ಚುನಾವಣೆ ಆಯೋಗಕ್ಕೂ ವಾಹನವನ್ನು ಒದಗಿಸಿಕೊಟ್ಟಿದ್ದೇವೆ. ಆದರೆ ನಮಗೆ ಬಾಡಿಗೆ ನೀಡುವಾಗ ತುಂಬ ಅನ್ಯಾಯ ಆಗಿದೆ. ಇಲ್ಲಿ ಅಂದರೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಇದ್ದಲ್ಲಿಗೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಕೊಡುವ ಹಂತಕ್ಕೆ ತಲುಪಿಸಿದ್ದಾರೆ. ಆದ್ದರಿಂದ ಮುಂದೆ ನಮಗೆ ಈ ಥರ ಅನ್ಯಾಯ ಆಗಬಾರ್ದು. ಮತ್ತು ಕಳೆದ ಬಾಕಿ ಇದ್ದ ಹಣವನ್ನು ನಮಗೆ ಕೊಡಬೇಕಂತೇಳಿ ನಾವು ಈ ಒಂದು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಮುಂದೆ ನಮಗೆ ನಾಲ್ಕು ದಿನ ಒಳಗೆ ಇದಕ್ಕೆ ಸರಿಯಾದ ಒಂದು ಸ್ಪಂದನೆ ಸಿಗದಿದ್ದರೆ ಚುನಾವಣೆಯ ದಿವಸವೇ ನಾವು ನಮ್ಮ ವಾಹನಗಳನ್ನು ಇಟ್ಟು ಸಾಮೂಹಿಕವಾಗಿ ನಾವು ಪ್ರತಿಭಟನೆ ಮಾಡಿ ನಮ್ಮ ವಾಹನಕ್ಕೆ ಇಂತಿಷ್ಟು ಬೆಲೆ ಎಂದು ಅಧಿಕೃತವಾಗಿ ನಮಗೆ ಕೊಡುವ ತನಕ ನಾವು ವಾಹನವನ್ನು ಅಲ್ಲಿಂದ ಹೊರಡಿಸುವುದಿಲ್ಲ ಎಂದು ಈ ಮೂಲಕ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೇವೆ, ಸಂಘದ ವತಿಯಿಂದ ನೀಡ್ತಾ ಇದ್ದೇವೆ.